ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಇತ್ತೀಚೆಗೆ ನಾವು ಜೇನು ಪೆಟ್ಟಿಗೆಗಳನ್ನ ಹೆಚ್ಚಾಗಿ ಹಾಕ್ಕೊಂಡು ನಾವು ಒಂದು 4-5 ಬಾಕ್ಸಸ್ ಇಟ್ಕೊಂಡಿದ್ದೀವಿ. ತೆಂಗಿನ ತೋಟದಲ್ಲಿ ನಾವು 3ರಿಂದ 4 ಬಾಕ್ಸ್ನ ಇಟ್ಕೊಂಡ್ವಿ. ನಿಮಗೆಲ್ರಿಗೂ ಗೊತ್ತಿರೋಂಗೆ ತೆಂಗಿನ ತೋಟದಲ್ಲಿ ನಮಗೆ ತುಂಬ ಕಡಿಮೆ ಆಹಾರ ಸಿಗುತ್ತೆ, ಜೇನುಗಳಿಗೆ ಅಷ್ಟೊಂದು ಸಾಕಾಗೋದಿಲ್ಲ. ಒಂದು ಬಾಕ್ಸ್ ಇಟ್ಟರೆ ಓಕೆ, ನಾವು ಒಂದು 1.75 2 ಎಕರೆನಲ್ಲಿ ನಾವು 3-4 ಬಾಕ್ಸ್ ಇಟ್ಟಾಗ ಖಂಡಿತ ಅದಕ್ಕೆ ಆಹಾರ ಪೂರೈಕೆ ಬಗ್ಗೆ ನಾವು ಗಮನ ಹರಿಸಲೇಬೇಕಿತ್ತು. ನಾವು ಅಷ್ಟೆಲ್ಲ ಮುತುವರ್ಜಿ ತೊಗೊಂಡು ಮಾಡೋಕ್ಕೆ ಹೋದಾಗ್ಲೂ ನಮಗೆ ಒಂದು ಬಾಕ್ಸಲ್ಲಿ ಖಂಡಿತ ಜೇನು ಹುಳುಗಳ ಆಹಾರ ಸಿಗದೇನೋ ಅಥವಾ ತೊಂದರೆ ಆಯಿತೋ ಅಥವಾ ನಮಗೂ ನಿರ್ವಹಣೆ ಮಾಡೋಕ್ಕಾಗ್ದಲೇನೋ ಒಂದು ಬಾಕ್ಸಲ್ಲಿ ಹೋಯ್ತು ಹುಳಗಳು. ನಾವು ಮತ್ತೆ ತಂದು ಅದಕ್ಕೆ ಮತ್ತೆ ಪೂರೈಕೆ ಮಾಡ್ಕೊತಾ ಇದ್ದೀವಿ. ಬಟ್ ಈಗ ನಾವು ಸುಮ್ಮನೆ ಒಂದು ವಿಷಯ ನಾವು ಒಳ್ಳೆಯದನ್ನು ಆಗಿದ್ದು ಅಥವಾ ನಾವು ಸಕ್ಸಸ್ ಆಗಿದ್ದನ್ನೇ ಹೇಳ್ತಾ ಹೋಗೋದಕ್ಕಿಂತ ನಮ್ಮಲ್ಲೂ ನಾವು ಏನೇನು ತಪ್ಪು ಮಾಡಿದ್ವಿ ಅಥವಾ ನಮಗೇನು ತೊಂದರೆ ಆಯಿತು ಅಂತ ಕಲಿತ ಪಾಠಗಳನ್ನೂ ಸಹ ಶೇರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಹಾಕ್ತಾಯಿದ್ದೀವಿ. ನೋಡಿ, ನಾವು ಜೇನು ಪೆಟ್ಟಿಗೆಗಳನ್ನ 1.75 ಎಕರೆ ಅಂತ ಇಟ್ಕೊಳ್ಳಿ, ಅಷ್ಟರಲ್ಲಿ ನಾವು 3 ಬಾಕ್ಸ್ನ ಒಟ್ಟಿಗೆ ಇಟ್ಬಿಟ್ವಿ. ಒಟ್ಟಿಗೆ ಇಟ್ಟಾಗ ತೆಂಗು ಬಿಟ್ಟರೆ ನಮಗೆ ಬಟರ್ ಫ್ರೂಟು ಸೀಸ್ನಲ್ ಮಾತ್ರ ಆಗುತ್ತೆ ಫ್ಲವರಿಂಗು, ನುಗ್ಗೇನೂ ಅಷ್ಟೇ ಸೀಸ್ನಲ್ ಮಾತ್ರ ಫ್ಲವರಿಂಗ್ ಆಗುತ್ತೆ. ಬಟ್ ಜೇನುಗಳಿಗೆ ನಿರಂತರವಾಗಿ ಆಹಾರ ಬೇಕಾದಾಗ ಅಲ್ಲಿ ಸಣ್ಣ ಪುಟ್ಟ ಗಿಡಗಳು ಇದ್ವು, ಕಳೆ ಗಿಡಗಳು ಅನ್ನೋದು ಬಿಟ್ಟರೆ ಅಕ್ಕಪಕ್ಕದವ್ರು ಎಲ್ಲರೂ ತೆಂಗಿನ ಗಿಡಗಳನ್ನೇ ಹಾಕಿದ್ರಿಂದ ನಮಗೆ ಹೆಚ್ಚಾಗಿ ಪೂರೈಕೆ ಮಾಡೋದು ಕಷ್ಟ ಆಗುತ್ತೆ ಆಹಾರ ಜೇನಿಗೆ. ಸೊ ಅದರಿಂದ ನಮಗೆ ಒಂದು ಬಾಕ್ಸ್ ಹೋಯಿತು. ಬಟ್ ಈಗೇನು ಮಾಡಿದ್ವಿ ನಾವು ಅಂದರೆ, ನಾವು ಕಳೆ ನಮ್ಮದು ಉಳುಮೆ ರಹಿತ ಬೇಸಾಯ ಆಗಿದ್ದರಿಂದ ತುಂಬ ಹೆಚ್ಚಾಗಿ ಕಳೆಗಳು ಬೇರೆ ಬೇರೆ ನಕ್ಷತ್ರದಲ್ಲಿ ಬೇರೆ ಬೇರೆ ಥರ ಕಳೆಗಳು ಬರ್ತಾ ಇರುತ್ತೆ. ಬಟ್ ಇತ್ತೀಚೆಗೆ ಹೊನ್ಗನೆ ನಮಗೆ ಹೆಚ್ಚಾಗಿ ಕಾಡು ಹೊನ್ಗನೆ ತುಂಬ ಆವರಿಸ್ಕೊಂಡಿದೆ, ಮಲ್ಚಿಂಗ್ ಆಗ್ತಾ ಇರುತ್ತೆ. ನಾವು 1.5-2 ತಿಂಗಳಿಗೊಮ್ಮೆ ಬ್ರಷ್ ಕಟ್ರಲ್ಲಿ ಮಾತ್ರ ತಕ್ಕೋತಾ ಇದ್ವಿ. ಅದನ್ನು ಅಬ್ಸರ್ವ್ ಮಾಡಿದಾಗ ಅದರಲ್ಲಿ ತುಂಬ ಜೇನು ಹೋಗಿ ಕುತ್ಕೊತಾ ಇರೋದು, ಯಾವಾಗಲೂ ಸೌಂಡ್ ಮಾಡೋದು. ನೀವು ಈಗಲೂ ವಿಡಿಯೋನಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ಬೋದು, ಝೂಮ್ ಮಾಡಿ ನೋಡಿದಾಗ ಅಲ್ಲಿ ಕಾಣ್ತಾ ಇದೆ ಜೇನುಗಳು. ಸೊ ನಾವು ಗಮನ ಹರಿಸಿ ಇದ್ರ ಬಗ್ಗೆ ವಿಚಾರ ಮಾಡಿದಾಗ, ಹೌದು, ಒಣಗನೆಯಲ್ಲಿ ಹೆಚ್ಚು ಜೇನಿಗೆ ಬೇಕಾದಂಥ ಆಹಾರ ಸಿಗೋದ್ರಿಂದ, ಅಲ್ಲಿ ಹೆಚ್ಚಾಗಿ ನೆಕ್ಟರ್ ಸಿಗೋದ್ರಿಂದ ಅವು ಇರ್ತವೆ ಅಂತ ಗೊತ್ತಾದ ಮೇಲೆ ನಾವು ಸಹ ಜೇನು ಒಣಗನೆಯಲ್ಲಿ ತಗೊಂಡು ಒಣಗನೆ ಅಂಶನ ತೊಗೊಂಬಂದಾಗ ಅದು ಮೆಡಿಸಿನಲ್ ಸಹ ಆಗಿರುತ್ತೆ. ಸೊ ಆ ಜೇನು ಉತ್ತಮವಾದದ್ದು ಸಹ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾವು 6 ತುಂಡುಗಳು ಏನು ನಮ್ಮ ಜಮೀನಿದೆ, ಸೊ ಒಂದೇ ಸರಿ ನಾವು ಬ್ರಷ್ ಕಟ್ರು ಮಾಡ್ತಾಯಿಲ್ಲ. ಯಾಕೆಂದರೆ ಪೂರ ಹಾಗೆ ಬಿಟ್ಕೊಳ್ಳೋಕ್ಕೂ ಆಗಲ್ಲ, ನಮಗೆ ತೋಟ ನಿರ್ವಹಣೆ ಕಷ್ಟ ಆಗುತ್ತೆ, ಹೋಗೋದು ಬರೋದು, ಸಾಮಾನು ಎತ್ಕೊಬರೋದು ಅಥವಾ ಹಾರ್ವೆಸ್ಟ್ ಮಾಡಿದ್ನ ಕಾಯಿ ಎತ್ಕೊಬರೋದು, ಬಾಳೆ ಎತ್ಕೊಂಬರೋದೆಲ್ಲ ಕಷ್ಟ ಆಗುತ್ತೆ. ಅದರಿಂದ ಯಾವಾಗಲೂ 2 ಬ್ಲಾಕನ್ನು ಬ್ರಷ್ ಕಟ್ರು ಮಾಡಿ ಇನ್ನು 4 ಬಿಟ್ಟಿರ್ತೀವಿ. ಈ ಹೂವುಗಳು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತು ಆ 2 ಬ್ಲಾಕಲ್ಲಿ ತೆಗಿತಾ ಇದ್ದೀವಿ. ಸೊ ಈ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಹುಳ ಇಟ್ಟಿದ್ದೀವಿ, ಜೇನು ಸಾಕಿದ್ದೀವಿ, ಪೆಟ್ಟಿಗೆ ಇಟ್ಬಿಟ್ಟಿದ್ದೀವಿ ಅಂದಿದ ತಕ್ಷಣ ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ಆಹಾರ ನಿರ್ವಹಣೆ ಬಗ್ಗೆ ನಾವು ಸಂಪೂರ್ಣ ಜ್ಞಾನ ವಹಿಸಿ ಅದಕ್ಕೆ ಏನಾದರೂ ನಾವು ಪೂರೈಕೆ ಮಾಡೋದಕ್ಕೆ ಮಾಡಲೇಬೇಕು. ಇಲ್ಲಾಂದರೆ ನಾವು ಮೇಲಿಂದ ಮೇಲೆ ಸಕ್ಕರೆ ಪಾಕನೋ ಅಥವಾ ಜೇನನ್ನೋ ನಾವೇ ಕೊಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ಅದು ನಮಗೆ ಮೆಡಿಸಿನಲ್ ಆಗಿ ಇಲ್ಲದೇ ಇರೋ ಕಾರಣ ಈ ರೀತಿ ನಾವು ಹೂವಿನ ಗಿಡಗಳನ್ನ ಹಾಕಿ ನಾವು ಹೂವಿನ ಮಕರಂದ ಜೇನಿಗೆ ಕೊಡೋದು ಒಂದು ಕಡೆ ಆದರೆ, ಈ ಥರ ಕಳೆ ಸಸ್ಯಗಳಲ್ಲೂ ಸಹ ನಾವು ನಿರ್ವಹಣೆ ಮಾಡ್ಬೋದು. ಇದರಿಂದ ಜೇನಿಗೂ ಆಹಾರ ಸಿಗುತ್ತೆ, ನಮಗೂ ಮೆಡಿಸಿನಲ್ ಜೇನುತುಪ್ಪ ಸಿಗುತ್ತೆ. ಅದಲ್ದಲೆ ತೋಟ ಮಲ್ಚಿಂಗಾಗೂ ಇರುತ್ತೆ. ಸೊ ನಾನಾ ರೀತಿ ವಿವಿಧ ರೀತಿಯಲ್ಲಿ ಇದು ಉಪಯೋಗ ಆಗಿ ಸಂಯೋಜನೆ ಆಗಿರುತ್ತೆ. ಸೊ ನಾವು ಇದನ್ನು ಅರ್ಥಕೊಂಡು ಸೊ ಈ ರೀತಿಯೂ ಸಹ ನಾವು ಜೇನು ಪೆಟ್ಟಿಗೆನ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ಸದ್ಯಕ್ಕೆ ಈ ರೀತಿ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಬಹುಶಃ ಮತ್ತೆ ಬೇರೆ ಥರ ಕಳೆ ಬರ್ಬೋದೇನೋ ಅಥವಾ ಬೇರೆ ಹೂವುಗಳಿನ್ನೂ ಹೆಚ್ಚಾಗಿ ನಮ್ಗೆ ಸಿಗ್ಬೋದೇನೋ, ಆ ಕಾಲಕ್ಕೆ ನಾವು ಏನು ಮಾಡ್ತೀವಿ ಅಂತ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಖಂಡಿತ ಒಳ್ಳೆಯದಾಗಲಿ. ನಮಸ್ಕಾರ.